ಸೀರಿಯಸ್ ಆಗಿ ಅದು. ನಮಸ್ಕಾರ ಎಲ್ರಿಗೂ, kannadagamers ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ Ghost of Yotei Part 19. ಓ ಇಲ್ಲ, ಮಾಟ್ಸು ಮಾಯ ಕ್ಲ್ಯಾನ್ ಅವ್ರ ಹತ್ರ ಮಾತಾಡೋಕೆ ಹೋಗಿದ್ದಾಳೆ ನಮ್ಮ ಮಾಟ್ಸು.
I have business with one of your prisoners.
ಬನ್ನಿ ನೋಡೋಣ ಏನು ಮಾತಾಡ್ತಾಳೆ ಅಂತ.
ಹೇಳ್ರಪ್ಪ, ಹೇಳ್ರು.
Mad Goro.
Commander Wada gave explicit orders. You are not welcome here. Turn around before I cut you down.
Relax, I'm going. I'll need to find my own way in.
ಏ ನುಗ್ಗಬೇಕಂತೆ.
Mad Goro's my best shot at getting another chance at the Oni.
ಸರಿ ಸರಿ ಆಯಿತು. ಸೊ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಚೆನ್ನಾಗಿಲ್ಲ ಅಂದರೆ ದಯವಿಟ್ಟು ಈ ವಿಡಿಯೋ ಫುಲ್ ನೋಡಿ,
Settlers are helping to build their bridge.
ಚೆನ್ನಾಗಾಗ್ಬೋದು. ಚೆನ್ನಾಗಿದ್ದರೂ ನೋಡಿ, ಇನ್ನೂ ಚೆನ್ನಾಗಾಗ್ಬೋದು, ಯಾರಿಗೆ ಗೊತ್ತು.
One master for another. Clan Matsumae doesn't burn people alive.
ನೋಡಿ ನಮ್ಮ ಮಾಡ್ಸು
The bridge is nearly finished. If I climb across, I may see another way into the camp.
ಸುಮ್ಮನೆ ಎಲ್ಲೋ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಎಲ್ಲಿ ಏನು ಅಂತ ಗೊತ್ತಿಲ್ಲ. ಇಲ್ಲ ಎಲ್ಲಪ್ಪ ಇಲ್ಲಿ ಹುಷಾರು ಮಾಡಿಸು, ಬಿದ್ದುಗಿದ್ದು ಹೋಗ್ಬಿಟ್ಯಾ.
By the time they arrive, the bridge will be complete. Because if something goes wrong, they'll be stuck in that camp.
So ಇಲ್ಲಿ ನಾವು ಮ್ಯಾಡ್ ಗೋರೋ ಅದೇ ಹಿಡ್ಕೊಟ್ವಲ್ಲ ನಮ್ಮ ಬ್ರದರ್ ಜುಬೇಗೆ,
I want to do something.
ಅವನ್ನ ಮೀಟ್ ಮಾಡೋಕ್ಕೆ ಬಂದಿದ್ದೀವಿ. ಅವ್ನಿಗೆ ಇನ್ನೊಂದು ರೂಟ್ ಯಾವುದೋ ಗೊತ್ತಂತೆ ಒಳಗಡೆ ನುಗ್ಗಕ್ಕೆ. ಸೊ ಇವಳು ಓಣಿನ ಸಾಯಿಸ್ಬೋದು ಅಂತ ಪ್ಲ್ಯಾನ್ ಸ್ಕೆಚ್ ಆಗ್ತಾಯಿದ್ದಾಳೆ. ಜೈಲೂಟ ಗ್ಯಾರಂಟಿ ಸಿಪ್ಪು ಹಾಕೊಳ್ಳಿ,
I'll see more from higher up.
ಮೇಲೆ ಹೋಗ್ತಾ ಇದ್ದೀವಿ ನೋಡೋಣ. ಸೊ ಫ್ರೆಂಡ್ಸ್, ಹಳೆ ವಿಡಿಯೋ ಏನಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಇಲ್ಲಾಂದರೆ ನಿಮಗೇನು ಅರ್ಥ ಆಗಲ್ಲ. ಸ್ಟೋರಿ ತುಂಬ ಚೆನ್ನಾಗಿದೆ, ಗ್ರಾಫಿಕ್ಸ್ ಮಾತ್ರ ಅಲ್ಲ.
There we go.
ಹುಡುಗಿನೂ ತುಂಬ ಚೆನ್ನಾಗಿದ್ದಾಳೆ
See the entire camp.
ಬರೀ ಇಂಥದೆಯಾ.
Now to find a way inside.
ನೋಡಿ, ಹುಡುಗಿ ಎಷ್ಟು ಚೆನ್ನಾಗಿದ್ದಾಳೆ. ತೋರಿಸ್ತಾ ಇಲ್ಲ, ಸ್ಪೈ ಗ್ಲಾಸಸ್ ಓಪನ್ ಮಾಡಬೇಕಂತೆ. ಬನ್ನಿ ನೋಡೋಣ ಏನೇನಿದೆ ಅಂತ ಅಂದ್ಬಿಟ್ಟು.
I can enter the camp from up there.
ಸರಿ, ಆ ಕಡೆಯಿಂದ ಹತ್ಬೋದಂತೆ ಕ್ಯಾಂಪ್ಗೆ.
I know that voice.
ಮ್ಯಾಡ್ಗೋರು ಅಲ್ಲೇ ಇದ್ದಾನೆ.
Mad Goro, making friends wherever you go. Where are they taking you?
ಇಲ್ಲ,
To the edge of the camp. Lucky. I'll wait until mealtime. There'll be fewer guards.
ಗ್ಯಾಪಲ್ಲಿ ಊಟ ಮಾಡ್ಕೊಳ್ಳೋಣ. ಮಾಟ್ಸು ಮನೆಯವ್ರ ಹತ್ರ ಕಿರಿಕ್ ತಗೋತಾ ಇದ್ದಾಳ ನಮ್ಮ ಮಾಟ್ಸು, ಅವಳೇ ಇಟ್ಕೊಟ್ಟಿದ್ದು.
Way is clear. So Ben, question Goro, can't get out. The samurai will never know.
ಅಯ್ಯೋ ಹುಷಾರು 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 ಹುಷಾರು. ಓ ಏನು ಕೋತಿ ಆಟ ಆಡ್ತಾಳೆ ಆಟ್ಸು. ಹ್ಞೂ ಹ್ಞೂ ಹ್ಞೂ. ಈ ಥರ ನೀವು ಹತ್ತತ್ತೀರಾ ಫ್ರೆಂಡ್ಸ್? ಕಮೆಂಟ್ಸ್ ಮಾಡಿಡಿ, ಕನ್ಸಲ್ಲಿ ಅಂತ ಕಮೆಂಟ್ ಮಾಡಬೇಡಿ. ನಿಧಾನ ನಿಧಾನ. ಈಚೆ ಬಾಪ. ಇಲ್ಲ, ಯಾರೂ ಇಲ್ಲ, ಸೀದಾ ಒಳಗಡೆ ನುಗ್ಬೋದು.
Well, well, well. If it isn't my old friend.
ಹಾಂ,
To what do I owe the pleasure?
Rumor has it you know a way into the Oni's castle.
Maybe. Why should I tell you?
Because I can get you out of here.
The Matsumae are good to their prisoners. Regular food and baths. My rash is even cleared up.
You're not the type to stay caged for long.
It's true. I am a free spirit. Fine. Break me out and I'll tell you what you want to know.
Where are the keys?
The guards.
Too risky. I'll find another way to free you.
ಏನಪ್ಪ ಅದರಲ್ಲಿ ಬ್ರೇಕ್ ಗಿಕ್ ಮಾಡ್ಬೋದಾ? ಅಲ್ಲಿಂದ ಏನಾದರೂ ಒಳಗಡೆ ನುಗ್ಗೋ ಥರ ಏನಿರುತ್ತೆ? ಇವನ್ ಹಾಡು ಹೇಳ್ಕೊಂಡು ಸಾಯ್ತವನೆ.
ಸರಿ ಬನ್ನಿ, ಇಲ್ಲೆಲ್ಲ ಎಕ್ಸ್ಪ್ಲೋರ್ ಮಾಡಿಲ್ಲ, ಇಲ್ಲಿ ಎಕ್ಸ್ಪ್ಲೋರ್ ಮಾಡೋಣ ಏನಿದೆ ಅಂದ್ಬಿಟ್ಟು. Find a way to free Mad Goro. ಇಲ್ಲಿ ಡೋರ್ ಕೂಡ ಓಪನ್ ಇಲ್ಲ. ಇಲ್ಲಿ ಪಾತ್ ಎಂಡ್ ಆಗ್ತಿದೆ. ಅವನು ಇನ್ನೂ ಹಾಡು ಹೇಳ್ತಾನೆ ಅವನೇ. Find a way to free Mad Guru. Okay, ಇಲ್ಲೇನೋ ಎಕ್ಸಾಮಿನ್ ಮಾಡ್ಬೋದು.
Those boards look loose. Try pulling them.
With my bare hands, I'd get splinters.
Just do it.
No luck. And I popped a blister.
If I can get inside, my hook could pull them free.
So ಒಳಗಡೆ ಹೋಗ್ಬೇಕಾ?
Sometimes they wake up wet. Maybe there is a hole in the roof?
Why else would you? Never mind. Don't answer that.
ಏನು ಕ್ರೇಜಿ. ಮೇಲತ್ಬೇಕಂತ ಐಡಿಯಾ ಕೊಟ್ಟರು, ಆದರೆ ಮೇಲೆ ಹೇಗತ್ತದು? ಏನಾದರೂ ಇದೆಯಾ ಮೇಲೆ ಹತ್ತೋದಕ್ಕೆ? ಹಾಂ, ಇಲ್ಲೇ.
There's some old patchwork up here. Maybe I could...
Stay there. I have an idea.
What did you do?
I hit it with my chamber pot. Don't worry, I'm naturally dehydrated.
Someone might have heard. We need to go.
ಎಲ್ಲಿ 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 ಅದು ನೋಡಿದ್ದು? ಇಲ್ಲ. ರ್ಯಾಂಡಮ್ ಆಗಿ ನೋಡಿತಾ ಇದ್ದೀನಿ ಫ್ರೆಂಡ್ಸ್. ಜನ ಎಲ್ಲ ಬಂದ್ಬಿಟ್ಟು ಓಪನ್ ಮಾಡಿದ್ರೆ ಇನ್ನೂ ಈಸಿ ಆಗುತ್ತಪ್ಪ.
Need to do this quietly.
ಏನು ಮಾಡಬೇಕು? ಪುಲ್ ಮಾಡಬೇಕು. ಓ ಇಲ್ಲಿ.
Give me a hand.
All right, but my true strength is in my thighs.
Stop talking and pull.
ಹಾಂ ನಡಿಯಪ್ಪ.
I'll go first.
Worried I will run?
You have a history.
<laughs> ನಿಜ.
Wait, wait. I hear someone.
ಜುಬೆ.
You just couldn't stay away.
Matt Goro is my bounty.
You're already wanted by the Yotei Six. Are you so determined to make an enemy of the Matsumae as well?
I don't care about your clan.
You care about me? I've built a life amongst these samurai.
They don't even know what happened to you that night.
And I don't want them to. Is now a bad time to mention no one bought me dinner? I'll let the gods know. I have to escort my sister outside of Ishikari Plain.
O ಫೈಟ. ಓ ಅಕ್ಕ ಮತ್ತು ತಮ್ಮನ ಮಧ್ಯೆ fight.
Matsumae camp and attempted to free one of our prisoners. I should be arresting you. Now come on. There'll be hell to pay if Commander Wada sees you.
Fight ಅಲ್ವಾ?
This way.
Open ಮಾಡ್ಬಿಟ್ಟು ಬಿಟ್ಬಿಟ್ಟು ಹಂಗೆ ಹೋಗ್ತಾರೆ.
Look, I admit our last plan was hasty. With Matt Goro's help, we can sneak in without alerting the Oni.
We've tried to kill him twice, you and I. It's time for a different approach. The bridge is nearly complete. Soon hundreds of samurai will pour across it to defeat the Oni in battle.
A battle will achieve nothing except needless death.
ಹೌದೌದು. ಓ
Oni raiders!
Defeat the Oni raiders. Shit. Sudden ಆಗಿ.
This is our camp! We will not yield!
ಓ ಯಾರ ಚುಚ್ಚನ್ನು ಗೊತ್ತಿಲ್ಲ. Single sword. ಏ ಜಾಸ್ತಿ ಜನ ಇದ್ದಾರೆ ಫ್ರೆಂಡ್ಸ್. ವಾವ್, ಪಾಪ ತಮ್ಮ ಪ್ರೊಟೆಕ್ಟ್ ಮಾಡ್ತಾ ಇದ್ದಾನೆ. ಬೆಂಕಿ ಮಧ್ಯೆ ಸಿಗಾಕೊಂಡ್ಬಿಟ್ಲು ನಮ್ಮ ಮಾಟ್ಸು. ಫುಲ್ ಕ್ರೇಜಿ ಫೈಟ್ ಮಾತ್ರ ಕ್ರೇಜಿ ಇದೆ ಫ್ರೆಂಡ್ಸ್. ಮಾಟ್ಸು ಮಾಯ ಜೊತೆ ಸೇರ್ಕೊಂಡು ಸರಿಯಾಗಿ ಎಲ್ಲರೂ ಇಲ್ಲಾರೊಬ್ಬ ಇದ್ದಾನೆ, ಸಾಯಿಸಿದ್ರು. ಇವನು ಸತ್ತ.
ನಾನು ಮಾಡ್ಸಮ ಇಲ್ಲಪ್ಪ, ಆದರೂ ಬರ್ಬೇಕಾ? ಸಖತ್. ಓ, ಯಾರು ಎದುರ್ಕೋತಾ ಇದ್ದಾರೆ? ಖಾಲಿನಾಗೋಯ್ತು. ಹಾಂ, ಹೊಡ್ತಾ ಇರೋರಿಗೆಲ್ಲ ಹೊಡಿತಾ ಇದ್ದಾರೆ. ಈ ಸಿಕ್ಕಲ್ಗೆ ಇದು ಯೂಸ್ ಮಾಡಬೇಕು, ಬಟ್ ಅದನ್ನು ಸ್ವಿಚ್ ಮಾಡೋಷ್ಟು ಟೈಮ್ ಇಲ್ಲ ನನಗೆ, ಅದಕ್ಕೆ. ಏನಪ್ಪ ನಿಂದು ಅಷ್ಟು ದೂರದಿಂದ ಅಷ್ಟು ಉಯ್ ಚಾಕುಲ್ ಹೊಡಿತೀಯ, ಚಾಕು ಆಡ್ಸು ಅಂತೂ ಫುಲ್ ರೊಚ್ಚಿಗೆದ್ಬಿಡ್ಲು, ಚಾಕುಲ್ ಹೊಡಿತೀಯ ಅಂದ್ಬಿಟ್ಟು. ಅಷ್ಟೇ ಇವರೆಲ್ಲ. ಇಲ್ಲಿ ಇನ್ನೂ ಇದ್ದಾರೆ. ಓ, ಇವರೇನಾ ಬಾಂಬ್ ಬ್ಲಾಸ್ಟ್ ಮಾಡಿಸ್ತಿದ್ದು? ನಾವು ಜಾಸ್ತಿ ಜನ ಇದ್ದಾರೆ ಫ್ರೆಂಡ್ಸ್. ಆಲ್ಮೋಸ್ಟ್ ಸತ್ತೋಗಿದ್ದೆ. ಎರಡೇ ಶಾಟ್ ಈ ಬೆಂಕಿ ಇದರಲ್ಲಿ ಸಿಕ್ಕಲಲ್ಲಿ. ಹ್ಞೂ ಬಾರಪ್ಪ, ಆಯಿತು ಅಷ್ಟೇ. ಇವ್ರ ಹತ್ರ ಇದೇ ಬೆಸ್ಟು. ಸಿಕ್ ಅದು nice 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 nice. ಓ, ಇನ್ನೂ ಬದುಕಿದ್ದಾನೆ? ಇಲ್ಲ, ಸತ್ತೋಗಿದ್ದಾನೆ. ಅಷ್ಟೇನಾ? ಎಲ್ಲರೂ ಸತ್ತ? ಇಲ್ಲ, ಅಲ್ಲೊಬ್ಬ ಇದ್ದಾನೆ, ಸಾಯಿಸ್ಬಿಡೋಣ. ಛೇ, thanks. ಎಲ್ಲಿ ಇನ್ನೂ ಬರ್ತಾ ಇದ್ದಾರೆ ಫ್ರೆಂಡ್ಸ್. ಓ,
They're targeting the bridge. This is retribution for our
plan ಹಾಳು ಮಾಡ್ತಾ ಇದ್ದಾರೆ. ಹಾಂ,
I'll deal with the Bohea. You protect the camp.
ಬೋಹಿಯಾ ಅಂದರೆ?
I help or not?
Thank you, Otsu.
ಹಾಂ ಹಾಂ ಹಾಂ,
Back to the camp!
ಅದು ಅವನು ಯಾರೋ ಎರಡು ಇದು ಇಟ್ಕೊ ಬರ್ತಾ ಇದ್ದಾನೆ. ಇವ್ರನ್ನ ಯಾವ್ದ್ರಲ್ಲಿ ಬೇಕಾದ್ರೂ ಸಾಯಿಸ್ಬೋದು, ಅದರಲ್ಲೇ ಸಾಯಿಸ್ಬೇಕಂತ ಏನಿಲ್ಲ. ಇವ್ರಿಗೆಲ್ಲ ಡಬಲ್ ಕೊಟ್ಟಾನು. ಓ ಶಿಟ್, ಈ ಎಲ್ಲ ಕಡೆ ಬೆಂಕಿ, ಎಲ್ಲ ಕಡೆ ಫುಲ್ ಬೆಂಕಿ ಬೆಂಕಿ ಬೆಂಕಿ. ಉಯ್ಯೇ ಪಟಾಕಿ, ಶಿಟ್. ಒಂದು ಮೈನಸ್ ಪಾಯಿಂಟ್ ಇನ್ನು ಹೀಲ್ ಕೂಡ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಎಲ್ಲಿ ಹೋಗ್ತಾ ಇದ್ದೀನಿ ನಾನು? ಎಲ್ಲಿ ಹೋಗ್ಬೇಕು? ಹಿಂಗೆ ಆಗುತ್ತೆ ಅಂದ್ಕೊಂಡಿದ್ದೆ. ಇರೋದೇ ಪಾಯಿಂಟ್ ಅರ್ಧ ಹೆಲ್ತ್ ಅದನ್ನು. ಓಕೆ, ನಾನು ಎಣ್ಣೆ ಹೊಡಿಬೇಕಾಗಿತ್ತು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಆ ಜುಬೆಗೆ ಆರ್ಟ್ಸು ಹೆಲ್ಪ್ ಮಾಡ್ತಾಯಿದ್ದಾಳು. ಸಾಯಿ ಸಾಯಿ ಮಗ, ಅವನ ಕಡೆ ಅವನಿಗೆ ಬೆಂಕಿ ಹಾಕ್ತಾನೆ ಅವನು ಯಾರು? ಛೇ, ಇದು ವರ್ಕ್ ಆಗಲ್ಲ. ಆರ್ಟ್ಸು ಫುಲ್ ಆನ್ ಫೈಯರಲ್ಲಿದ್ದಾಳೆ. ಭೂಕಂಪ ಆಗೋ ರೇಂಜ್ ಹೊಡಿತಾವ್ರು ಇವರೆಲ್ಲ. ಸೀದಾ ಬಾಡಿಗೆ ಪಾಪ ಆರ್ಟ್ಸು ಫುಲ್ ಕಿರ್ಚ್ಕೋತಾ ಇದ್ದಾಳೆ. ಇಷ್ಟೊಂದು ಚಿತ್ರ ಹಿಂಸೆ ಕೊಡ್ತಾವ್ರೆ ಇವ್ರುಗಳು. ಹುಡುಗಿ ಹುಡುಗಿ ಅನ್ನೋದು ನೋಡ್ದೇನೆ. Just miss friends. ಇಲ್ಲೇನೋ ಇದೆ, ಇಲ್ಲಿಂದ ಎತ್ಕೊಂಡು ಹೋಗಿ ಹೊಡಿಯೋಣ ಅವ್ರಿಗೆ. ಬ್ಲಾಸ್ಟ್ ಆಗುತ್ತೆ, ಈ ಕಡೆ ಈ ಕಡೆ ಈ ಕಡೆ. ಪರವಾಗಿಲ್ಲ, ಬೆಂಕಿ ಹತ್ಕೊಂಡ್ರು ಪರವಾಗಿಲ್ಲ, ಇವನ್ನ ಸಾಯಿಸ್ಬೇಕು. ಓ ತಗೊಳಪ್ಪ ನಿಂದ್ರು, ತಗೋ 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 ತಗೋ. ಸಿಂಗಲ್ ಸ್ವರ್ಡ್ ಯೂಸ್ ಮಾಡಬೇಕು ಫ್ರೆಂಡ್ಸ್ ಇವನಿಗೆ. ಇವನು ಶೀಲ್ಡ್ ಬೇರೆ ಇಟ್ಕೊಂಡವನೆ.
ಎಲ್ಲಾರು ಇಲ್ವಾ? ಖಾಲಿ ಮಾಡ್ಬಿಟ್ಟ. ಸೂಪರ್. ನಿಧಾನಕ್ಕೆ ಹೋಗಿ ಸಾಯಿಸೋ ಥರ ಇದೆಯಾ ಆಪ್ಷನ್ನು? ಜನ ಜಂಗುಳಿ ಜಾಸ್ತಿ ಇದ್ದಾರೆ. ಬನ್ನಿ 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 ಬನ್ನಿ, ಎಲ್ಲರೂ ಬನ್ನಿ. ಓ ಸಿಕ್ಕಲ್ ಸಿಕ್ಕಲ್ ಜಾಸ್ತಿ ಇದ್ದಾರೆ. ಓ ಶಿಟ್, ಓಡಮ್ಮ. ಒಂದು ನಿಮಿಷ, ಒಂದು ನಿಮಿಷ ಇರಪ್ಪ. ಅಲ್ಲೋಗಿ ಇದನ್ನ ಎತ್ಕೊಂಡು, ಅಯ್ಯೋ ಎತ್ಕೊಳ್ಳಿಲ್ವಾ? Return to the area. ಓ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಅಯ್ಯೋ ಸಿಕ್ಕಲ್ ಯೂಸ್ ಮಾಡ್ತಾ ಇದ್ದಾನೆ. ಓ ಏನು ಒಂದು ದಡಿಯ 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 ದಡಿಯ. ಏನು ಫೈಟ್ ಫ್ರೆಂಡ್ಸ್, ಫೈನಲಿ ಮುಗೀತು. ಕಟ್ಸೀನಾಗ ಬಂತು.
To get their attention.
Fire ball, fire arm ಹೆಂಗೆ ಯೂಸ್ ಮಾಡೋದು ಗೊತ್ತಿಲ್ಲ. ಇವರೇನಾ ಎಲ್ಲಿ ಹೊಡಿಯೋದು? ಮಾಡ್ಸುಮ್ಮ ಯಾರವರು ಸುಮ್ಮನೆ ಫೈರ್ ಮಾಡ್ತಾ ಇರ್ಬೇಕಾ? ಓ ಇಲ್ಲ, ಇಲ್ಲಿ ಫೈರ್ ಮಾಡಬೇಕಿತ್ತು. ಛೇ, ಕಿಲ್ ಹರ್. ಎಲ್ಲರೂ ಈ ಕಡೆ ಶಿಫ್ಟ್ ಮಾಡ್ಕೊಬಿಟ್ರು ಅಟೆನ್ಷನ್ನ. ನಿಧಾನಕ್ಕೆ ಒಂದೊಂದೇ ತೆಗಿಬೇಕಿತ್ತು ನಾನು. ಆಟ್ಸು ಕ್ರೇಜಿ ಕ್ರೇಜಿ ಇರೋ ಬರೋದೆಲ್ಲ ಬರುತ್ತೆ ಆಟ್ಸುಗೆ. ಇಲ್ಲಿ ಇಲ್ಲಿ ಅವರೇ ತೋರಿಸ್ತಾ ಇದ್ದಾರೆ ನಾನು ಇಲ್ಲಿದ್ದೀನಿ ಅಂದ್ಬಿಟ್ಟು. ಸರಿ ಆಯ್ತು ಆಯಿತು. ಸತ್ರ ಎಲ್ಲರೂ? ಪಕ್ಕದಲ್ಲೇ ಬಿತ್ತು. ಎಲ್ಲಿಂದ ಹೊಡೆದ್ರು ಗೊತ್ತಾಗ್ತಾ ಇಲ್ಲ. ಇಲ್ಲಿಂದ ಮುಗಿಸ್ದೆ ಎಲ್ರೂ. ಫುಲ್ ಬೆಂಕಿ, ಎಲ್ಲ ಕಡೆ ಬೆಂಕಿ. ಡಿಚ್ಚಿ ಹೊಡೆದು ಸಾಯಿಸ್ತೇನೆ. ಶಬಾಷ್. ಏ ಅಲ್ಲಿ ತನಕ ಹೆಂಗೆ ಹೋಗ್ತಾಳೆ ಇವಾಗ? Reach Jubei on the bridge. Where is the bridge?
I'm coming, brother.
ಓ, ತಮ್ಮನ ಮೇಲಿದೆ ಪ್ರೀತಿ. ಗ್ಯಾಪಲ್ಲಿ ಇವನು ಯಾರೋ ಇದ್ದಾನೆ ಬೇರೆ. ಸೈಡ್ಗೆ ಹೋಗು, ಸೈಡ್ಗೆ ಹೋಗು, ಸೈಡ್ಗೆ ಹೋಗು. ತಮ್ಮನ ಕಾಪಾಡ್ಬೇಕು. ಸೈಡ್ಗೆ ಹೋಗ್ರು ಎಲ್ಲರೂ.
Last long.
ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಎಲ್ಲಿ? ಇಲ್ಲಲ್ವಾ? ಇಲ್ಲ. ಸೈಡ್ಗೆ ಹೋಗು. ಸರಿ, ಅದು ಎತ್ಕೊ. ಅದು ಹೋದ್ರೆ ಹೋಗ್ಲಿ. ಎರಡು ಸ್ವಾರ್ಡ್ ಐತೆ, ಎರಡು ಸ್ವಾರ್ಡಲ್ಲಿ ಹೊಡೆದು ಸಾಯಿಸೋಣ. ಒಂದೊಂದು ಶಾರ್ಟ್ಗೆ ಇಷ್ಟೊಂದು ಹೆಲ್ತ್ ಕಮ್ಮಿ ಹೋಗ್ತಾ ಇದೆ ಫ್ರೆಂಡ್ಸ್, ಅದೇ ಪ್ರಾಬ್ಲಮ್ ಆಗಿರೋದು ಈಗ. ಇನ್ನೊಂದು ಸತಿ ಎತ್ಕೋ. ಸಿಕ್ಕಲ್ ಯೂಸ್ ಮಾಡ್ತಾ ಇದ್ದಾನಾ? ಇಲ್ಲ, ಪರವಾಗಿಲ್ಲ.
Time to get to Jubei.
ಎಲ್ಲಿ ಎಲ್ಲಿ ಜೂಬೆ ಎಲ್ಲಿ? ಅಲ್ಲಿ ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಬರ್ತಾ. ಅದು ಹಾಕಿದೆ, ಬಂದೆ ಜೂಬೆ ಹತ್ರ.
We'll fight them off together. Stay close. I'm with
ಬರಲಿ ಬರಲಿ ಬರಲಿ. ಓನ್ರಿ ಸೌಲ್ ಬರಲಿ. ಹಾ ಹಾ ಹಾ, ಮರ್ಸಿ ಅಂತ ಇವಾಗ ಬೆಂಕಿ ಹತ್ಕೊಂಡು ಅವನೇ ಸತ್ತ, ಇನ್ನೇನು ಮಾಡೋಕ್ಕಾಗತ್ತೆ.
Doesn't matter. Just keep fighting.
ಎಲ್ಲ ಬ್ಲಾಕ್ ಮಾಡ್ತೀನಿ. ಡಬಲ್ ಸಾಲ್ಡ್ ಇರಲಿಲ್ಲ ಅದಕ್ಕೆ.
The man in front of you is all that matters.
ಅಯ್ಯೋ, ಹಿಂದೆ ಬರವು ಸತ್. ಅಯ್ಯೋ, ಬೆಂಕಿ ಹತ್ಕೊಂಡ. ಅವ್ರದಲ್ಲೇ ಬ್ಲಾಸ್ಟ್ ಆಗ್ತಾರೆ. ಹಾಂ ಬಾರಪ್ಪ, ನೀನಲ್ಲ ಇಕ್ಕುಸು ನಾನು ತಗೊಳಪ್ಪ. ಸತ್ರು, ಆಲ್ಮೋಸ್ಟ್ ಸತ್ರು ಫ್ರೆಂಡ್ಸ್. ಹಂಗೆ ಅನ್ಕೊಂಡಿದ್ದೆ, ದೊಡ್ಡ ತಪ್ಪು ಮಾಡಿದೆ. ಎರಡು ಸತಿ ಇಲ್ಲಿ ಮಾಡ್ಕೊಂಡಿದ್ದೆ ಆಯ್ತು. ನಿಜ ತಮ್ಮ ಇರಲಿಲ್ಲ ಅಂದಿದ್ರೆ ಸತ್ತೋಗಿರ್ತಿಲ್ಲ. ಆರ್ಟ್ಸ್ ಮುಗೀತು.
You tried to take my life.
ಯಾರಪ್ಪ? ಓ ಓ ನೀ ಬಂದ.
You murdered our father and Left me to burn! Don't talk to me about consequences.
Oh, serious ಆಗಿ
Finish this as warriors!
ಅದು.
I see only children. Children too weak to save their father or themselves.
ಇನ್ನು 5 ವರ್ಷದ ಮಕ್ಕಳಾಗಿದ್ರು ಅವರು, ಅದೇ ಫಾದರ್ನ ಸೇವ್ ಮಾಡಿಬಿಡ್ತಾರೆ. ಓ, ಫೈಟ್ ಇಲ್ಲ. ಅಯ್ಯೋ,
Come on, we have to swim.
The bridge. My men.
Swim, Jubei. It's a long way to shore.
ನಾನು ಓನಿ ಜೊತೆ ಫೈಟ್ ಅಂದ್ಕೊಂಡೆ.
It's over.
Jubei.
I must return to camp.
ಸರಿ ಹೋಗಪ್ಪ, ಆಯಿತು. ಸರಿ ಫ್ರೆಂಡ್ಸ್, ಈ ವಿಡಿಯೋಗೆ ಇಷ್ಟು ಸಾಕು. ನೆಕ್ಸ್ಟು ಒಂದು ಕ್ಯಾಂಪಿಗೆ ಡ್ರಾಪ್ ಮಾಡೋಣ, ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. Thanks for watching the video. ಏನಾದ್ರು ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಏನಾದರೂ ಇದ್ದರೆ ಮಾತಾಡೋಣ. ತುಂಬ ತುಂಬ thanks ನೋಡಿದ್ದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then, bye bye.
खत्म, bye bye, tata, good bye, गया.